ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ TV Vikrama ದ ಎಲ್ಲಾ ಕಾರ್ಯಕ್ರಮಗಳ ನೋಟಿಫಿಕೇಶನ್ ನಿಮಗೆ ಸಿಗ್ಬೇಕಂತ ಹೇಳಿದ್ರೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವೀಕ್ಷಕರೇ, ನಿನ್ನೆಯಷ್ಟೇ 2G ಹಗರಣದ ಕಿಂಗ್ ಪಿನ್ DMK ಪಕ್ಷದ ಭ್ರಷ್ಟ ರಾಜಕಾರಣಿ ಎ ರಾಜ ಎಂಬ ಕ್ರಿಮಿ ಇಡೀ ದೇಶದ ಆಕ್ರೋಶಕ್ಕೆ ಗುರಿಯಾಗಿದ್ದ. ಸನಾತನ ಧರ್ಮದ ಬಗ್ಗೆ, ಪ್ರಭು ಶ್ರೀರಾಮನ ಬಗ್ಗೆ ಹಾಗೂ ಪ್ರತ್ಯೇಕ ರಾಷ್ಟ್ರದ ಬಗ್ಗೆ ಅರಚಾಡಿ ಎಲ್ಲರಿಂದ ಕೆಟ್ಟದಾಗಿ ಉಗಿಸ್ಕೊಂಡಿದ್ದ. ಇವತ್ತು ತಮಿಳುನಾಡಿನ bjp ನಾಯಕ annamalai ಈ ರಾಜನ ಇನ್ನೊಂದು ದ್ರೋಹವನ್ನ ಬಯಲು ಮಾಡಿದ್ದಾರೆ. annamalai ಈಗಾಗಲೇ DMKಯ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ಎಪಿಸೋಡ್ ವೈಸ್ ಒಂದೊಂದಾಗಿ ರಿಲೀಸ್ ಮಾಡ್ತಾ ಇರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇವತ್ತು ಅವರು DMK files 3 ಅನ್ನೋ ಆಡಿಯೋ ಫೈಲನ್ನ ಅವರ ಎಕ್ಸ್ ಖಾತೆ ಮೂಲಕ ಬಿಡುಗಡೆ ಮಾಡಿದ್ದಾರೆ. ಇದಕ್ಕೆ ಅವರು ಟೇಪ್ ನಂಬರ್ 5 ಅಂತ ಹೆಸರಿಟ್ಟಿದ್ದಾರೆ. ಏನಿದೆ ಅದರಲ್ಲಿ ಹಾಗಾದ್ರೆ? ಇದೇ 2G ರಾಜ ಮತ್ತು tamilnadu ಇಂಟೆಲಿಜೆನ್ಸ್ನ ಮಾಜಿ ಮುಖ್ಯಸ್ಥ MS Jafar Sait ಮಾತಾಡಿರುವಂತಹ phone call recording ಇದೆ. ವೀಕ್ಷಕರೇ, DMK ಪಕ್ಷ ಕಾನೂನು ಸುವ್ಯವಸ್ಥೆಯನ್ನ ಹೇಗೆಲ್ಲ ದುರ್ಬಳಕೆ ಮಾಡ್ಕೊಂಡಿವೆ ಹಾಗೂ ತಮ್ಮನ್ನ ಸೇಫ್ ಮಾಡ್ಕೊಳ್ಳೋದಕ್ಕೆ ಹೇಗೆಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನ ಯೂಸ್ ಮಾಡ್ಕೋತಾ ಇದೆ ಅನ್ನೋದಕ್ಕೆ ಈ ಆಡಿಯೋ ಫೈಲ್ ಸಾಕ್ಷಿಯಾಗಿ ನಿಲ್ಲುತ್ತೆ.
சார் நாளைக்கு ஒரு சின்ன சோதனை ஓட்டம் இருக்கும் போல இருக்குல்ல.
என்ன சார்?
சோதனை ஓட்டம் tamilnadu ஃபுல்லாக இருக்கும் போல இருக்கு.
நாளைக்கா?
சோதனை ஓட்டம் எல்லா இடத்துலையும், நமக்கு எனக்கு வேண்டிய இடத்துல தான்.
எங்கெங்க? ஓ, உங்களுக்கு வேண்டிய இடத்துல எல்லாம்.
நல்ல மெசேஜ் கன்வே பண்ணால் எப்படி கன்வே பண்ணணும்னு தெரியல.
ஓஹோ,
அது ப்ரொசீஜர் க்ளோஸ் பண்ணுறதுக்கு
சரி சரிங்க சார்.
ஒரு சோதனை ஓட்டம் இருக்கும் பொழுது நானும் இப்போ டர்ன் ஆகிட்டு இருக்கேன். நம்மால் நம்பர் ஆஃப் பண்ணி வச்சிருக்காரு. அவருக்கு பெரம்பலூர் நம்பர்லாம் தெரியும்.
ஆ,
ம்
யார் மூலமா?
ம் வேறு நம்பர் இருக்கானே
யாருக்கு?
நம்ம ஃப்ரெண்டுக்கு.
என் ஃப்ரெண்டுக்கா?
இல்லை இல்லை, நம்ம ஃப்ரெண்டுக்கு பெரம்பலூருக்கு.
இங்கே வேறு நம்பர் இல்லையே சார். வேறுனா?
அது நம்பர் கிடைக்க மாட்டேங்குது.
ஆ
ஆ
சரி, அப்படின்னா
எங்கேயாச்சும் அலர்ட் பண்ணிவிடலான்னு பார்த்தேன் எல்லாத்தையும்.
அது வேறு வழி ஏதாவது தகவல் சொல்கிறேன்.
ஏற்கனவே சொல்லிட்டேன் எல்லாத்துக்கும்.
சரி
போன வாரமே சொல்லிட்டேன், பேட் ஏதாச்சும் வண்டி கிடையாதுன்னு.
சரி சரி.
இருந்தாலும் இப்போ
ம், நேரம் இல்லை, காலையில் ஒரு 6 மணி.
பேட் இன்ட்ரெஸ்ட் இல்லை.
ஆ
நீதிமன்றத்துக்கு முன்னால் நான் எல்லா வீட்டுக்கும் போகலான்னு சொல்லிட்டேன்.
ஆ ஆ
டைம்
சரி, காலையில் 6, 6:30 மணிக்கு முடிச்சிடுவோம்.
ஒரு 10 இடத்துல 15 இடத்துல சைமல்டேஸாக பண்ணிட்டு இருக்காங்க.
சரி.
ம் சரி பார்ப்போம். முந்தைய கண்டுபிடிக்க கிடைக்கல அவர்.
Yes sir.
அவர் நைட் ஃபுல்லாக கண்டுபிடிச்சி எல்லாத்தையும் அடிச்சுருக்காரு வீட்டில் எனக்கு. பார்ப்போம்.
சரி சார், அவருக்கு வேறு இருக்கா? நான் ட்ரை பண்ணுறேன்.
தெரியல எனக்கு அந்த யூஸ்வல் நம்பர் கிடைக்கல, பார்த்துக்கோ.
சரி.
இந்த நம்பர் சேர்த்துனா கொண்டு பேசுகிறேன். ஓகே.
சரி.
ತಮಿಳಿನಲ್ಲಿ ಇರುವಂತಹ ಈ ಆಡಿಯೋ ಫೈಲಲ್ಲಿ ಅಂದು ಅಧಿಕಾರದಲ್ಲಿದ್ದ ತಮಿಳುನಾಡಿನ intelligence chief Jafar Sait A Raja ಅವರಿಗೆ ಫೋನ್ ಮಾಡಿ ಸಿಬಿಐ ರೇಡ್ ಆಗೋ ಬಗ್ಗೆ ಅಲರ್ಟ್ ಮಾಡ್ತಾರೆ. ಅಷ್ಟೇ ಅಲ್ಲ, ಸಿಬಿಐ ಬರೋದಕ್ಕೆ ಮೊದಲು ಎಲ್ಲ ಸಾಕ್ಷಿಗಳನ್ನ ಗುಪ್ತ ಜಾಗಕ್ಕೆ ವರ್ಗಾವಣೆ ಮಾಡೋದಕ್ಕೆ ಸಿದ್ಧತೆ ಮಾಡಿದೀವಿ ಅಂತನೂ ಅಧಿಕಾರಿ ಹೇಳ್ತಾನೆ. ಡಿಎಂಕೆಯ ಇನ್ನೂ ಸುಮಾರು ನಾಯಕರ ಮೇಲೆ ರೇಡ್ ಆಗೋದಿದೆ, ಕೆಲವರಿಗೆ ಇನ್ಫಾರ್ಮ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಫೋನಿಗೆ ಸಿಗ್ತಾ ಇಲ್ಲ ಅಂತ ಈ ಇಂಟೆಲಿಜೆನ್ಸ್ ಅಧಿಕಾರಿ ಎ ರಾಜ ಬಳಿ ಹೇಳ್ತಾನೆ. ನೋಡಿ, ಬೇಲಿನೇ ಎದ್ದು ಹೊಲ ಮೇಯೋದಂದ್ರೆ ಇದೆ ಅಲ್ವಾ? ಇಂಟೆಲಿಜೆನ್ಸ್ ಅಧಿಕಾರಸ್ಥರ ಕೈಗೊಂಬೆಯಾಗಿ ಹೇಗೆ ಒಂದು ರೇಡ್ ಇನ್ಫಾರ್ಮೇಶನ್ ಕೊಡ್ತಾ ಇದೆ ಅಂತ. ವೀಕ್ಷಕರೇ, annamalai ಈಗ ರಾಜಕಾರಣಿ ಆಗಿರೋದು, ಆದ್ರೆ ಅವರು ಹತ್ತಾರು ವರ್ಷ IPS ಅಧಿಕಾರಿಯಾಗಿ ದುಡ್ದಿರೋರು. ಅವರ ತಲೆಯಲ್ಲಿರೋದು ಪೊಲೀಸ್ ಬ್ರೈನ್. ಈಗ ವೃತ್ತಿಗೆ ರಾಜೀನಾಮೆ ಕೊಟ್ಟಿದ್ರು ಸಹ ಅವ್ರ ತಲೆ ಮಾತ್ರ ಎಲ್ಲವನ್ನ ತನಿಖೆ ಮಾಡ್ತಾನೆ ಇರುತ್ತೆ. ಅದರ ಫಲಾನೇ ಈ DMK files. ಇದರ ಮೂಲಕ ಒಂದೊಂದಾಗಿ DMK ಮುಖವಾಡವನ್ನ ಕಳಚ್ತಾ ಇದ್ದಾರೆ annamalai. ಇದನ್ನ ತಡ್ಕೊಳಕ್ಕಾಗ್ದೇನೆ ಅಭದ್ರತೆಯಿಂದ ಎ ರಾಜಾ ಥರದವರು ಹುಚ್ಚು ನಾಯಿಗಳ ತರಹ modiji ಅವರನ್ನ, hindudharmaವನ್ನ, ಭಾರತ ದೇಶವನ್ನ ಬೈಕೊಂಡು ಓಡಾಡ್ತಾ ಇದ್ದಾರೆ. ವೀಕ್ಷಕರೇ, DMK files part 3 tape number 5 ಇವತ್ತು ರಿಲೀಸ್ ಆಯಿತು. ಆದ್ರೆ ರಾಜ ಮತ್ತು DMKಯನ್ನ ಡಿಸ್ಟರ್ಬ್ ಮಾಡಿರೋದು ಏನ್ ಗೊತ್ತಾ? annamalai ಹೊರಗೆ ಎಳೆದಿರೋ ಬಹುಕೋಟಿ ಲಾಭದ ಡ್ರಗ್ ಮಾಫಿಯಾ. ಹೌದು, NCB ಅಧಿಕಾರಿ ಸಮೀರ್ ವಾಂಖಡೆ ಅವರ ಜೊತೆ ಸೇರಿ ತುಂಬಾ ಸೀಕ್ರೆಟ್ ಆಗಿ ಜಂಟಿ ಕಾರ್ಯಾಚರಣೆ ನಡೆಸೋ annamalai DMK ಸಪೋರ್ಟಿನಿಂದ ನಡೀತಾ ಇದ್ದ ಸಾವಿರಾರು ಕೋಟಿಯ ಡ್ರಗ್ ಮಾಫಿಯಾದ ಬೆನ್ನು ಮೂಳೆನೆ ಮುರಿದು ಬಿಟ್ಟಿದ್ದಾರೆ. ಇದರಿಂದ DMK ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಆಗ್ಬಿಟ್ಟಿದೆ. ಎಸ್, ಫೆಬ್ರವರಿ 24ನೇ ತಾರೀಕು DMKಯ ಸದಸ್ಯ, stalin ನ ಆಪ್ತ, ಸಿನಿಮಾ ಪ್ರೊಡ್ಯೂಸರ್ ಅಂತ ಗುರುತಿಸ್ಕೊಂಡಿರೋ ಜಾಫರ್ ಸಾದಿಕ್ ಇಂಟರ್ನ್ಯಾಷನಲ್ ಡ್ರಗ್ ಮಾಫಿಯಾದ ಕಿಂಗ್ ಪಿನ್ ಅನ್ನೋ ವಿಷಯ ಸ್ಫೋಟವಾಗುತ್ತೆ.
ಕಳೆದ 3 ವರ್ಷಗಳಲ್ಲಿ 2,000 ಕೋಟಿ ರೂಪಾಯಿ ಮೌಲ್ಯದ ಸೂಡೋಫೆಡ್ರೈನ್ ಎಂಬ ಡ್ರಗ್ ಸಾಗಾಣಿಕೆ ನಡೆದಿರೋದು ಬೆಳಕಿಗೆ ಬರುತ್ತೆ. ಅದಾಗಿ 4 ದಿನಕ್ಕೆ ಅಂದ್ರೆ ಫೆಬ್ರವರಿ 28ಕ್ಕೆ ತಮಿಳುನಾಡಿಗೆ ಸಾಗಣೆ ಆಗ್ತಿದ್ದ 1,200 ಕೋಟಿ ರೂಪಾಯಿ ಮೌಲ್ಯದ ನಾರ್ಕೋಟಿಕ್ ಡ್ರಗ್ಸ್ಗಳನ್ನ NCB seize ಮಾಡತ್ತೆ. ಮಾರ್ಚ್ 1 ಅವತ್ತು 180 ಕೋಟಿ ರೂಪಾಯಿಯ ಮೆಥಾಂಫೆಟಾಮೈನ್ ಅನ್ನೋ ಅಪಾಯಕಾರಿ ಡ್ರಗ್ ಅನ್ನ ಮಧುರೈ ರೆವೆನ್ಯೂ ಇಂಟೆಲಿಜೆನ್ಸ್ ನಿರ್ದೇಶನಾಲಯ ವಶಪಡಿಸ್ಕೊಳ್ಳುತ್ತೆ. ನೆಕ್ಸ್ಟ್ ಮಾರ್ಚ್ 5ಕ್ಕೆ ರಾಮೇಶ್ವರಂನ ರೆವೆನ್ಯೂ ಇಂಟೆಲಿಜೆನ್ಸ್ ಅಧಿಕಾರಿಗಳು 108 ಕೋಟಿ ಮೊತ್ತದ ಹಶೀಶ್ ಎಂಬ ಡ್ರಗ್ ಕ್ಯಾಚ್ ಮಾಡ್ತಾರೆ. 10 ದಿನಗಳ ಅವಧಿಯಲ್ಲಿ ಸಾವಿರಾರು ಕೋಟಿ ಮೌಲ್ಯದ ಡ್ರಗ್ಸ್ ಸಿಗುತ್ತೆ. ಪೆಡ್ಲರ್ ಕೂಡ ಯಾರ್ಯಾರು ಅಂತ ಗೊತ್ತಾಗತ್ತೆ. ಆದ್ರೆ stalin ಮತ್ತು ಟೀಮ್ ಇದ್ರ ಬಗ್ಗೆ ಒಂದೇ ಒಂದು ಮಾತು ಕೂಡ ಆಡೋದಿಲ್ಲ. ಬದಲಿಗೆ ತಮಿಳ್ನಾಡಿನ ಮತ್ತು ದೇಶದ ಗಮನವನ್ನ ಬೇರೆ ಕಡೆ ಸೆಳೆಯೋದಕ್ಕೋಸ್ಕರ ರಾಜ ಅನ್ನೋ ಭ್ರಷ್ಟನ ಕೈಲಿ ಶ್ರೀರಾಮನನ್ನ ಗೇಲಿ ಮಾಡಿಸುತ್ತೆ, ಪ್ರತ್ಯೇಕ ರಾಷ್ಟ್ರದ ಬಗ್ಗೆ ಮಾತಾಡ್ಸುತ್ತೆ.
அப்ப 4 பேரா அண்ணன் தம்பி பிறந்து ஒரு குறவரை ஒரு வேட்டுவரை இன்னொரு சகோதரனாக, ஒரு குரங்கை இன்னொரு சகோதரனாக, இன்னொரு குரங்கை ஆறாவது சகோதரனாக ஏற்றுக்கொண்ட ராமாயணத்துக்கு பேர் தான் மனித நல்லிணக்கம் என்று சொன்னால் நீ சொல்ற ஜெய் ஸ்ரீராம் சி இடியட். இந்தியா எப்போதும் ஒரு நாடல்ல. ஒரே நாடுனா ஒரே மொழி, ஒரே பண்பாடு, ஒரே கலாச்சாரம் இருந்தால் ஒரு நாடு. இந்தியா நாடல்ல, இந்தியா துணை கண்டம், சப்கான்டினென்ட். இங்க தமிழ் ஒரு தேசம், ஒரு நாடு. மலையாளம் ஒரு மொழி, ஒரு தேசம், ஒரு நாடு. ஒரியா ஒரு தேசம், ஒரு மொழி, ஒரு நாடு. அப்ப இத்தனை தேசிய இனங்களையும் சேர்த்தால் India. So India is not a country, it is a subcontinent.
ಇದರಿಂದಾಗಿ ಜನ ಡ್ರಗ್ ಬಗ್ಗೆ ಮಾತಾಡೋದು ಬಿಟ್ಟು ಬೇರೆ ವಿಷಯಗಳ ಬಗ್ಗೆ ಮಾತಾಡ್ಲಿ ಅನ್ನೋದು ಇವರ ಪ್ಲಾನ್. ವೀಕ್ಷಕರೇ, ಮೊನ್ನೆ modiji ತಮಿಳ್ನಾಡಿಗೆ ಹೋದಾಗ ತುಂಬಾ ನೇರವಾಗಿ ಇಡೀ ತಮಿಳ್ನಾಡಿನ ಜನರನ್ನ, ಪೋಷಕರನ್ನ ಎಚ್ಚರಿಸಿದ್ರು. ತಮಿಳ್ನಾಡನ್ನ ಡ್ರಗ್ಸ್ ಮುಕ್ತ ರಾಜ್ಯ ಮಾಡಬೇಕು, ಇಲ್ಲ ಅಂದ್ರೆ ಈ ರಾಜ್ಯದ ಭವಿಷ್ಯ ಪೂರ್ತಿ ಕತ್ತಲಾಗತ್ತೆ, ಡ್ರಗ್ಸ್ ಮಾರಿಗೆ DMK ಬೆಂಬಲ ಕೊಡ್ತಾ ಇದೆ, ನೀವೆಲ್ಲರೂ ನಿಮ್ಮ ಮಕ್ಕಳನ್ನ ಜೋಪಾನ ಮಾಡ್ಕೊಳ್ಳಿ, ಡ್ರಗ್ಸ್ ವಿರುದ್ಧ ನಿಲ್ರಿ ಅಂತ ಬೇಡ್ಕೊಂಡ್ರು.
कि tamilnadu का हर मां बाप मेरी इस चिंता को समझे। मुझे आपके बच्चों की चिंता है, मुझे आपके बेटे बेटियों की चिंता है, और इसलिए मैं बहुत चिंता के साथ, बड़ी गंभीरता के साथ, मेरे दिल का एक दर्द आपसे साझा करना चाहता हूं कि tamilnadu में सत्तारूढ़ पार्टी के संरक्षण में ड्रग्स के गिरोह पनप रहे हैं और जो जानकारियां मेरे पास आ रही हैं वो चिंताजनक है। मुझे आपकी आने वाली पीढ़ी की चिंता है, मुझे आपके बेटे बेटियों की चिंता है।
ವೀಕ್ಷಕರೇ, ನಾನು ನಿಮ್ಗೆ ಈ DMKಯ ಜಾಫರ್ ಸಾದಿಕ್ ಅನ್ನೋ ಕುಖ್ಯಾತ ಡ್ರಗ್ ಮಾಸ್ಟರ್ ಅನ್ನ ಪರಿಚಯ ಮಾಡಿಕೊಡ್ಲೇಬೇಕು. ಇವನೊಬ್ಬ ನಟೋರಿಯಸ್ ಕ್ರಿಮಿನಲ್ ಹಾಗೂ ಇಂಟರ್ನ್ಯಾಷನಲ್ ಮಾದಕ ದೊರೆ. 2019ರಲ್ಲಿ ಇವನು ತನ್ನ ಸೋದರ ಮಹಮ್ಮದ್ ಸಲೀಂ ಮತ್ತು ಇನ್ನೊಂದಿಷ್ಟು ಜನ ಸ್ಮಗ್ಲರ್ಸ್ ಮತ್ತು ಪೆಡ್ಲರ್ಸ್ ಜೊತೆ ಮಲೇಷ್ಯಾದಲ್ಲಿ ಸಿಕ್ಕಿ ಬೀಳ್ತಾನೆ. ಆಗ 38 ಕೆಜಿ ಕೆಟಾಮೈನ್ ಎಂಬ ಡ್ರಗ್ಸ್ ಸೀಸ್ ಮಾಡಲಾಗತ್ತೆ. ಆಗ ಜೂಕೋ ಓವರ್ಸೀಸ್ ಅನ್ನೋ ಕಂಪನಿಯ ಹೆಸರು ಆಚೆ ಬರುತ್ತೆ. ಈ ಕಂಪನಿ ಡ್ರಗ್ ಡೀಲಿಂಗಿಗೆ ಅಂತಾನೆ ಸಾದಿಕ್ ಮತ್ತು ಒಬ್ಬ ಸಿನಿಮಾ ಸೆಲೆಬ್ರಿಟಿ ಸೇರಿ 2021ರಲ್ಲಿ ಓಪನ್ ಮಾಡಿರ್ತಾರೆ. ಈ ಜಾಫರ್ ಸಾದಿಕ್ ಯಾಕೆ ತಮಿಳ್ನಾಡಿನ DMKಗೆ ಹತ್ರ ಅಂದ್ರೆ, ಇವನು DMK ಪಕ್ಷಕ್ಕೆ ಅತೀ ದೊಡ್ಡ ಫಂಡರ್. 2021ರಲ್ಲಿ DMK ಅಧಿಕಾರಕ್ಕೆ ಬರೋದ್ರಲ್ಲಿ ಇವನ ಪಾತ್ರ ತುಂಬಾ ದೊಡ್ಡದಿದೆ. ಅಲ್ಲಿ ಪಾತ್ರ ವಹಿಸಿದ್ದು ಇವನ ನೂರಾರು ಕೋಟಿ ಅಕ್ರಮ ಹಣ. ಇವನ ವ್ಯವಹಾರ ಗೊತ್ತಾಗಬಾರ್ದು ಅಂತ ಇವನಿಗೆ ಸಿನಿಮಾ ಪ್ರೊಡ್ಯೂಸರ್ ಮುಖವಾಡ ತೊಡಿಸುತ್ತೆ stalin ಮತ್ತು ರಾಜಾ ಗ್ಯಾಂಗ್. ಇವನು ಎಲ್ಲಾ ಕಡೆ DMKಯ ಲೀಡರ್ಸ್ ಜೊತೆ ಕಾಣಿಸ್ಕೊಳ್ತಾನೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ತಾನು ಡ್ರಗ್ ಮ್ಯಾಟರ್ಗಳಲ್ಲಿ ಪೊಲೀಸ್ ಇನ್ಫಾರ್ಮರ್ ಅಂತ ಹೇಳ್ಕೊಂಡು ಪೊಲೀಸ್ ಅಧಿಕಾರಿ ಕೈಯಲ್ಲೇ ಸರ್ಟಿಫಿಕೇಟ್ ತಗೋತಾನೆ. ಇವನು ಗುಜರಾತ್ನಲ್ಲಿ ಸಿಕ್ಕಿಬಿದ್ದಾಗ ಇದೇ DMK ಹೇಗಾದ್ರೂ ಮಾಡಿ ಇವನನ್ನ BJPಗೆ ಲಿಂಕ್ ಮಾಡೋಣ ಅಂತ ಟ್ರೈ ಮಾಡಿತ್ತು. ಆದ್ರೆ ಅದು ಸಾಧ್ಯ ಆಗ್ಲಿಲ್ಲ. ವೀಕ್ಷಕರೇ, sharukhkhan ಮಗನ ಡ್ರಗ್ ವ್ಯವಹಾರದಲ್ಲೂ ಈ ಜಾಫರ್ ಸಾದಿಕ್ ಕಿಂಗ್ ಪಿನ್ ಇದಾನೆ. ನಾನಾಗ್ಲೇ ಹೇಳಿದ ಹಾಗೆ ಸಮೀರ್ ವಾಂಖಡೆ ಅವರು ಮುಂಬೈಯಲ್ಲಿ ಪೊಲೀಸ್ ಆಗಿದ್ದಾಗ ಶಾರುಖ್ ಪುತ್ರ ಆರ್ಯನನ್ನ ಹಿಡಿದು ಜೈಲಿಗೆ ಅಟ್ತಾರೆ. ಈ ಕೇಸ್ನ ಇನ್ವೆಸ್ಟಿಗೇಷನ್ ಶುರು ಮಾಡ್ತಾರೆ. ಆದ್ರೆ ಇದು ಎಂಥ ಭಯಂಕರ ಜಾಲ ನೋಡಿ. ಆವತ್ತಿನ CM Uddhav Thackeray Sameer Wankhede ಅವರಿಗೆ ಕಿರುಕುಳ ಕೊಟ್ಟು ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿ ಅವರನ್ನ ಮೆತ್ತಗೆ ಮಾಡಿಬಿಡ್ತಾರೆ. ಕೊನೆಗೆ ಅವರು NCB ಅಧಿಕಾರಿಯಾಗಿ ತಮಿಳುನಾಡಿಗೆ ವರ್ಗಾವಣೆ ಆಗ್ತಾರೆ.
ಒಂದು ಲೆಕ್ಕದಲ್ಲಿ ಈ ವರ್ಗಾವಣೆ ಒಳ್ಳೇದೇ ಆಯ್ತು ಬಿಡಿ. annamalai ಮತ್ತು ಸಮೀರ್ ಒಂದಾಗಿದ್ದಕ್ಕೆ ಇಡೀ ಜಾಲ ಇಂಚಿಂಚಾಗಿ ಬಯಲಾಗ್ತಾ ಇದೆ. ವೀಕ್ಷಕರೇ, ತಮಿಳುನಾಡಿನಿಂದ ಇಡೀ ದೇಶಕ್ಕೆ ಹಾಗೂ ವಿದೇಶಕ್ಕೆ ಸಪ್ಲೈ ಆಗ್ತಾ ಇದ್ದ ಡ್ರಗ್ಗಳಿಗೆ ಹಾಗೂ ಕೋಟ್ಯಾಂತರ ರೂಪಾಯಿಗಳ ವ್ಯವಹಾರಕ್ಕೆ modiji ಮತ್ತು annamalai ಕಂಪ್ಲೀಟ್ ಬ್ರೇಕ್ ಹಾಕಿದ್ದಾರೆ. ಇನ್ಫ್ಯಾಕ್ಟ್ modiji ಲಕ್ಷದ್ವೀಪಕ್ಕೆ ಹೋಗಿದ್ದರ ಹಿಂದೆ ಇದ್ದ ಕಾರಣ ಕೂಡ ಅಲ್ಲಿಗೂ ವ್ಯಾಪಿಸಿದ ಈ ಡ್ರಗ್ ಮಾಫಿಯಾವನ್ನ ನಿರ್ಮೂಲನೆ ಮಾಡೋದು ಆಗಿತ್ತು. ಅಲ್ಲಿ ಟೂರಿಸಂ ಡೆವಲಪ್ ಮಾಡಿ ಲಕ್ಷದ್ವೀಪಕ್ಕೆ ಒಂದು ಬ್ರೈಟ್ ಫ್ಯೂಚರ್ ಕೊಟ್ರೆ ಡ್ರಗ್ಸ್ ತೊಲಗಿ ಹೋಗುತ್ತೆ ಅನ್ನೋದು ಅವರ ಯೋಚನೆ ಆಗಿತ್ತು. annamalai ಅವರಿಗೆ modiji ಫುಲ್ ಸಪೋರ್ಟ್ ಕೊಟ್ಟಿದ್ದಾರೆ, ಈ ಡ್ರಗ್ ಮಾಫಿಯಾವನ್ನ ಪೂರ್ತಿಯಾಗಿ ನಾಶ ಮಾಡಬೇಕು ಅಂತ. annamalai ಅದನ್ನ ತಮಿಳುನಾಡಿನ ಹಿತಕ್ಕೋಸ್ಕರ ಛಲದಿಂದ ಸಾಧಿಸ್ತಾ ಇದ್ದಾರೆ. ಇದು ಈಗ ಡಿಎಂಕೆ ಪಕ್ಷಕ್ಕೆ ಕಷ್ಟ ಆಗಿರೋದು. ಒಂದ್ ಕಡೆ ಡ್ರಗ್ ವ್ಯವಹಾರ ನಿಂತೋಗ್ತಿದೆ, ಇನ್ನೊಂದ್ ಕಡೆ ಅವರ ದೊಡ್ಡ ಫಂಡರ್ ಜಾಫರ್ ಸಾದಿಕ್ನನ್ನ ಕಳ್ಕೊತಾ ಇದ್ದಾರೆ. ಒಟ್ಟಾರೆಯಾಗಿ annamalai ಪೊಲಿಟಿಕ್ಸ್ಗೆ ಬಂದ್ರೂ ಕೂಡ ತಮ್ಮ ಪೊಲೀಸ್ ಬುದ್ಧಿಯನ್ನ ಮರ್ತಿಲ್ಲ. ತಮಿಳ್ನಾಡಿನಲ್ಲಿ ಫುಲ್ ಡ್ಯೂಟಿ ಮಾಡ್ತಾ ಇದ್ದಾರೆ. ಇದೇ ಅಲ್ವಾ tamilnadu ಬಯಸ್ತಾ ಇರೋದು? ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.